ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪ್ರತಿಭಾ ಕಾರಂಜಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅದ್ಭುತ ಭಾಷಣ. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ಎಸ್ ಆಂಜನಪ್ಪನವರು ಅರ್ಥಪೂರ್ಣವಾದ ಅಧ್ಯಕ್ಷೀಯ ಭಾಷಣ ಮಾಡುವುದರ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ನಾವು ದೊಡ್ಡಗಂಜೂರು ಗ್ರಾಮದಲ್ಲಿ ಪ್ರತಿಭಾ ಕಾರಂಜಿ ಸ್ಪರ್ಧೆಯ ಉದ್ಘಾಟನೆಯನ್ನು ಮಾಡೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನನ್ನ ಅದೃಷ್ಟ, ಹತ್ತನ್ನೆರಡು ವರ್ಷ ರಿಟೈರ್ಡ್ ಆದರೂ ಕೂಡ ಈ ದಿವಸ ಈ ಶಿಕ್ಷಕರು ಮಧ್ಯದ ಸಮ್ಮುಖದಲ್ಲಿ ಮತ್ತು ಮಕ್ಕಳ ಸಮ್ಮುಖದಲ್ಲಿ ಈ ಪ್ರತಿಭಾ ಕಾರಂಜಿಗೆ ಹಾಜರಾಗಿರೋದು ಮತ್ತು ಈ ಕಾರ್ಯಕ್ರಮ ನೋಡ್ತಾ ಇರೋದು ದೇವರು ಕೊಟ್ಟಂತ ನನಗೆ ಇದೊಂದು ಅದೃಷ್ಟ ಅಂತ ಹೇಳ್ತಾ, ದೇವರು ಕೊಟ್ಟಂತ ಅದೃಷ್ಟ. ನಿವೃತ್ತ ಆಗಿರ್ತಕ್ಕಂಥವ್ರಿಗೆ ಇಂಥ ಭಾಗ್ಯ ಸಿಗೋದಿಲ್ಲ. ದೇವರು ಈ ಭಾಗ್ಯವನ್ನು ಈಗ ನಾವು ಕೆಲಸ ಮಾಡಿರ್ತಕ್ಕಂಥ ಸ್ನೇಹ ಶಿಕ್ಷಕರು ಎಷ್ಟೋ, ನಮ್ಮ ಸಂಗ್ರಾಮ ಇರ್ಬೋದು, ನಮ್ಮ ಪಕ್ರು ಸಾಬ್ ಇರ್ಬೋದು, ಇನ್ನು ನಮ್ಮ ಮೇಡಮ್ನವ್ರು, ನಮ್ಮ ಕಮಲಮ್, ಇವರೆಲ್ಲ ಎಷ್ಟೋ ಜನ ಇದ್ದಾರೆ. ಇವ್ರ ಜೊತೆಯಲ್ಲೆಲ್ಲ ಕೆಲಸ ಮಾಡಿ ಈ ದಿವಸ ಈ ಫಂಕ್ಷನ್ನಲ್ಲಿ ನಾನು ಒಂದು ಮುಖ್ಯ ಅತಿಥಿಯಾಗಿ ನಾನು ಮಾತಾಡೋದಕ್ಕೆ ನನಗೆ ಅವಕಾಶ ದೇವರು ಕೊಟ್ಟಿದ್ದಾನೆ. ಈ ಸುಂದರ ಸಮಾರಂಭದಲ್ಲಿ ಇಲ್ಲಿ ಮಕ್ಕಳು ಏನಿದು ಪ್ರತಿಭಾ ಕಾರಂಜಿ ಅಂದ್ರೆ ಮಕ್ಕಳಲ್ಲಿ ಬಾಕ್ ಬೇಕಾದಷ್ಟು ಕೌಶಲ್ಯಗಳಿವೆ, ಆದರೆ ಅದ ಆ ಪ್ರತಿಭೆಯನ್ನು ತೋರಿಸ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಅವನ ಮನೆಯಲ್ಲ ಕುಳಿತುಕೊಂಡು ಏನೋ ಒಂದು ಹೇಳ್ತಾ ಇರ್ತಾನೆ, ಗೊಣಗ್ತಾ ಇರ್ತಾನೆ, ಎಲ್ಲಿ ಬೇಕಾದ್ರೂ ಅವನು ಗೊಣಗ್ತಾ ಇರ್ತಾನೆ. ಅವನೆಲ್ಲ ಕೌಶಲ್ಯ ಇದೆ, ಆದರೆ ಆ ಕೌಶಲ್ಯವನ್ನು ಉಪಯೋಗಿಸ್ಕೊಂಡು ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಇದೊಂದು ವೇದಿಕೆ ಆಗಿದೆ. ನಮ್ಮ ಘನ ಸರ್ಕಾರದವರು, ಇಲಾಖೆಯವರು, ಅಧಿಕಾರಿಗಳು ಇದು ಒಳ್ಳೆ ಕೆಲಸ ಮಾಡಿದ್ದಾರೆ, ಬಹಳ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಮಕ್ಕಳೇ, ನಿಮ್ಮಲ್ಲಿರ್ತಕ್ಕಂಥ ಪ್ರಗತಿಯನ್ನು, ನಿಮ್ಮಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನು ಇಲ್ಲಿ ಹೊರದೂಡಿಸಿ. ನೀವು ನಮ್ಮ ಮುನ್ರೆಡ್ಡಿ ಸಾರ್ ಹೇಳಿದ್ರೆ, ರವಣಪ್ಪ ಸರ್ ಹೇಳಿದ್ರೆ, ಬಹುಮಾನ ಅಲ್ಲ ಮುಖ್ಯ, ಬಹುಮಾನ ನಮಗೆ ಬೇಕಿಲ್ಲ, ಬಹುಮಾನ ಮುಖ್ಯ ಅಲ್ಲ. ನಾವು ಸ್ಪರ್ಧೆ ಮಾಡಿದ್ದೀವಿ. ನಮ್ಮ ನಿಮ್ಮ ಶಾಲೆಯ ಶಿಕ್ಷಕರು ನಿಮಗೆ ತಯಾರಿ ಮಾಡಿ ಕಲಿಸಿ ನೀವು ನಡೀರಿ ಅಂತ ಅವ್ರು ಕಳಿಸಿದ್ದಾರೆ. ನೀವು ಸ್ಪರ್ಧೆ ಮಾಡಿದ್ದೀರಾ, ಅದು ಶಿಕ್ಷಕರಿಗೆ ಎಷ್ಟು ಆನಂದ. ನಮಗೆ ಬಹುಮಾನ ಮುಖ್ಯ ಅಲ್ಲ, ನಾವು ಸ್ಪರ್ಧೆ ಮಾಡೋದು ಮುಖ್ಯ. ನೀವು ಹಿಂದ್ಗಡೆ ಎಲ್ಲ ನೋಡಿದ್ರೆ ಜೇಡ್ರ ಬಲೆ ಬಲೆ ಹಾಕಿರುತ್ತೆ, ನಾವು ಹೋಗಿ ಅದನ್ನ ಕಿತ್ತಾಕ್ತೀವಿ, ಅದು ಮತ್ತೆ ಅದು ಕಟ್ತಾನೆ ಇರುತ್ತೆ. ಹಾಗೆ ನೀವು ಸೋತಿದ್ರೇನು ಮತ್ತೆ ನಿಮ್ಮ ಪ್ರತಿಭೆಯನ್ನು ಹೊರತರೋದಕ್ಕೆ ಇದೊಂದು ವೇದಿಕೆ ಆಗಿದೆ. ನೀವು ಬಂದಿರೋ ಸಂತೋಷ, ನಿಮಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಚೆನ್ನಾಗಿ ಓದಿ ಮಕ್ಕಳೇ, ನೀವು ಚೆನ್ನಾಗಿ ಓದ್ಬೇಕು. ಓದಿ ನಿಮ್ಮ ಶಾಲೆಗೆ, ನಿಮ್ಮ ಗುರುಗಳಿಗೆ ಕೀರ್ತಿ ತರಬೇಕು. ಎಲ್ಲಿ ಹೋಗ್ಲಿ ನಿಮ್ಮ ಪ್ರತಿಭೆಯನ್ನು ನೋಡಿ, ನಿಮ್ಮ ಮುಖವನ್ನು ನೋಡಿ, ಯಾರು ಈ ಶಿಕ್ಷಕರು, ಓ ದೊಡ್ಡಗಂಜೂರು ಶಾಲಾ ಅವರು, ಅವ್ರ ಶಿಕ್ಷಕರು ಯಾರು ಅನ್ನೋ ಭಾವನೆ ಜನಗಳಲ್ಲಿ ಬರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಸಿ ಆರ್ ಪಿಗಳ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಕ್ಲಸ್ಟರ್ ಅಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಎದುರು ನಮ್ಮ ಸಿ ಆರ್ ಪಿ ರವರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿ ಆರ್ ಸಿ ಅನ್ನು ಪ್ರಗತಿ ಹಂತದಲ್ಲಿ ತರೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಪ್ರೌಢಶಾಲಾ ಪ್ರಭಾವಿ ಶಿಕ್ಷಕರಾಗಿರ್ತಕ್ಕಂಥ ಪ್ರಭಾರಿ ಶಿಕ್ಷಕರಾಗಿರ್ತಕ್ಕಂಥ ಅಂಕರೆಡ್ಡಿ ಅವರಾಗ್ಲಿ, ನಮ್ಮ ಕೋಮಲಮ್ಮ ಅವರಾಗ್ಲಿ, ನಮ್ಮ ಶಾಲೆಯನ್ನು ಉತ್ತಮಪಡಿಸೋದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಅವ್ರ ಕೆಲಸನೂ ಅದೇ ಅವರು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೂ ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ, ಇನ್ನೊಂದು ಇಲ್ಲ ಶಿಕ್ಷಕ ವೃಂದದವರಿಗೆ ನಾನೇನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಹೇಳ್ತಾ ಇಲ್ಲ, ಒಂದು ನಾಲ್ಕು ಕಿವಿ ಮಾತು ಹೇಳ್ತೀನಿ. ಏನು ವೃಂದದ ವೃತ್ತಿಯಲ್ಲಿರ್ತಕ್ಕಂಥ ನಾವು ನಿವೃತ್ತಿರಾದ್ಮೇಲೆ ನಾವೇನ್ ಯೋಚನೆ ಮಾಡ್ತೀವಿ ಅಂದ್ರೆ, ನಾನು ಪಾಠ ಕಲಿಸಿರ್ತಕ್ಕಂಥ, ನನ್ನ ಸರ್ವೀಸಲ್ಲಿ ಪಾಠ ಕಲಿಸಿರ್ತಕ್ಕಂಥ ಎಷ್ಟು ಜನ ಮಕ್ಕಳು ಡಾಕ್ಟರ್ಗಳಾಗಿ ಅಥವಾ ಇಂಜಿನಿಯರ್ಗಳಾಗಿ ಅಥವಾ ಇನ್ಯಾವುದೋ ಇಲಾಖೆಗಳಿದ್ದು ಜನಸೇವೆ ಏನ್ ಮಾಡ್ತಾ ಇದ್ದಾರೆ ಅಂತ ಅವ್ರು ತಿಳಿದಾಗ, ಆ ಮಕ್ಕಳನ್ನು ಅವ್ರು ನೋಡಿದಾಗ ಅವ್ರಿಗೆ ಈ ಆಸ್ತಿ ಪಾಸ್ತಿ ಬೇಕಾಗಿಲ್ಲ. ಹೋ ಹೇಳ್ಕೊಳ್ತೀವಿ ನಾನು, ಏ ಅನಿಲ್ ನನ್ನ ಶಿಷ್ಯನಪ್ಪ ಡಾಕ್ಟರ್ ಆಗೋಗಿದ್ದಾನೆ ಅಂತ ನಾವು ಹೇಳ್ಕೊಂಡು ಅದಕ್ಕೆ ನಾವು ಸಂತೋಷ ವ್ಯಕ್ತಪಡಿಸ್ತೀವಿ. ನಾನು ಮೊನ್ನೆ ಮುತ್ತುಗದಳ್ಳಿಗೆ ಹೋಗಿದ್ದೆ, ನಮ್ಮ ನಂಜುಂಡ ಅಪ್ಪನವರು ಬಂದಿದ್ರು, ನಂಜುಂಡಗೌಡರು. ಏನು ಅಲ್ಲಿ ಯಾವಾಗಲೂ ನಾನು ಅಲ್ಲಿ ಪಾಠ ಮಾಡಿರೋದು ಹತ್ತು ವರ್ಷನೋ ಹನ್ನೆರಡು ವರ್ಷ, ಕೆಲವು ದಿವಸ ಯಾರೋ ಒಬ್ಬ ಹುಡುಗ ಬಂದಿದ್ದೆ, ಸ ಕಾಲು ಮುಟ್ಟಿ ನಮಸ್ಕಾರ ಮಾಡ್ದ. ನನಗಿನ್ನು ಬೇಕಾ, ಅದಕ್ಕೆ ಸಂತೋಷ ಇನ್ನೇನ್ ಬೇಕಾ ನನಗೆ, ಅದೇ ದೊಡ್ಡ ಸಂತೋಷ ಆಯ್ತು ನನಗೆ, ಇನ್ನೇನು ಬೇಡ ನನಗೆ. ನನ್ನ ಸಂಪಾದನೆ ಏನು, ನಾನು ಎಷ್ಟು ಸಂಪಾದಿಸಿದ್ನೋ ಎಷ್ಟು ಬಿಟ್ಟಿದ್ದೀನೋ, ನಮ್ಮ ಮಕ್ಕಳು ನಮ್ಮನ್ನು ಗೌರವಿಸ್ತಾರೋ ಯಾರೋ ಇಲ್ವೋ, ಆ ಮಗು ಬಂದು ನನ್ಗೆ ಗೌರವ ಕೊಡ್ತಲ್ಲ. ನೋಡಮ್ಮ, ನೀವು ಎಲ್ಲ ಶಿಕ್ಷಕರು, ನಿಮ್ಗೆ ಅಷ್ಟು ಸಾಕು, ನೀವು ಅವರು ಆ ಗೌರವವನ್ನು ಪಡೀರಿ, ನೀವು ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿ ಹೆಸರು ತಗೊಳ್ಳಿ. ಇಲ್ಲಿ ನಾನು ಸಾಮಾನ್ಯವಾಗಿ ಬೇರೆ ಹೋಬಳಿಗಳಿಗೆ ಹೋಗಿಲ್ಲ ಕೆಲಸ ಮಾಡೋದಕ್ಕೆ, ನಮ್ಮ ಕಸಬಾ ಹೋಬಳಿಯಲ್ಲೇ ಕೆಲಸ ಮಾಡಿದ್ದೀನಿ. ಆವತ್ತು ಹೇಳ್ತಾ ಇದ್ದೀನಿ ನಾನು, ನಮ್ಮ ನನಗೆ ಬೇರೆ ಹೋಬಳಿಯವ್ರನ್ನ ಟೀಕೆ ಮಾಡ್ತಾ ಇಲ್ಲ. ನಮ್ಮ ಕಸಬಾ ಹೋಬಳಿಯಲ್ಲಿರ್ತಕ್ಕಂಥ ಶಿಕ್ಷಕರು ಸೋಮಾರಿಗಳ ಇಲ್ಲದೆ ತೊಂಬತ್ತೊಂಬತ್ತು ಪರ್ಸೆಂಟು ಶಾಲೆಗಳಿಗೆ ಹಾಜರಾಗಿ ಕೆಲಸ ಮಾಡಿದ್ದಾರೆ. ಇದನ್ನು ನಾನು ಘಂಟಾಘೋಷವಾಗಿ ಎಲ್ಲಿ ಬೇಕಾದರೂ ಹೇಳ್ತಾ ಇದ್ದೆ. ನಾನು ಸಿ ಆರ್ ಪಿ ಆಗಿ ವಿಸಿಟ್ ಮಾಡಿದಾಗ ನನಗೆ ಹೇಳಿದ್ರು, ಯಾವುದೋ ಒಂದು ಎರಡು ಶಾಲೆಯಲ್ಲಿ ನೀನು ಸಿ ಆರ್ ಪಿ, ಆ ಎರಡು ಶಾಲೆಯಲ್ಲಿ ಅವರು ಶಿಕ್ಷಕರು ಕೆಲಸ ಮಾಡ್ತಾರೆ ನೋಡಿ, ನೀನು ಅವ್ರ ಕೈಯಲ್ಲಿ ಮಾಡ್ಸಯ್ಯ ಸಾಕು ಅಂತ ಹೇಳಿದ್ರು. ಆಗ ನಾನು ಏನ್ ಮಾಡಿದೆ ಗೊತ್ತಾ? ಯಾವಾಗಂದ್ರೆ ಆವಾಗ ವಿಸಿಟ್ ಹೋಗ್ತಾ ಇದ್ದೆ, ನೋಡ್ಬೇಕು ಅವ್ರ ಶಾಲೆಗೆ ಅಂತ. ನಿಜವಾಗೂ ಅವ್ರು ಅವತ್ತಿರ್ಲೇ ಇರ್ತಾ ಇದ್ರು. ಅಂದ್ರೆ ನಾನು ಹೋಗೋದು ಹೇಳ್ತಾ ಇರ್ಲಿಲ್ಲ, ಅವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ನಮಗೆ ಈ ಶಿಕ್ಷಕ ವೃತ್ತಿ ಸಿಕ್ಕಿರೋದು ನಮ್ಮ ಅದೃಷ್ಟ. ಬೇರೆ ನಮ್ ಯಾವುದೋ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯದಿಂದ ನಮ್ಗೆ ಈ ಶಿಕ್ಷಣ ವೃತ್ತಿ ಸಿಕ್ಕಿದೆ. ಆದ್ರಿಂದ ನಾವು ಇದು ಈ ವೃತ್ತಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಹೆಸರು ತಗೊಂಡು, ಆ ಮಕ್ಕಳೇ ನಮಗೆ ದೇವರುಗಳು. ಅವರ ಅಭಿಮಾನ ನಾವು ಬೆಳೆಸ್ಕೊಂಡು, ಅವ್ರ ತಂದೆ ತಾಯಿಗಳು ಎಷ್ಟು ಹೊಗಳ್ತಾ ಇರ್ತಾರೆ, ಓ ನಮ್ಮ ಮೇಡಮ್ಮ ನಮ್ಮ ಹುಡುಗನಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸಿದ್ಲಪ್ಪ ಅಂತ. ಅವರ ಆಶೀರ್ವಾದ ಪಡ್ಕೊಂಡು ನಾವು ಬಾಳ್ಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳುತ್ತಾ ಇಲ್ಲಿ ನಾನು ಹೆಚ್ಚಾಗಿ ಮಾತಾಡೋದಕ್ಕೆ ನಮ್ಗೆ ಸಮಯನೂ ಇಲ್ಲ.